ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ವಿಷಯ ಪ್ರಫುಲ್ಲತೆಯ ರಹಸ್ಯ. 1979ರಲ್ಲಿ ಭಗವಾನ್ ರಮಣ ಮಹರ್ಷಿಗಳ ಜೀವನ ಮತ್ತು ಬೋಧನೆಗಳನ್ನು ಕುರಿತ ಒಂದು ವಿಚಾರ ಸಂಕಿರಣ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಿತು. ಆಗ ಕರ್ನಾಟಕ ಸಂಗೀತದ ಹೆಸರಾಂತ ವಿದ್ವಾಂಸರಾದ ಮಹಾರಾಜಪುರಂ ಸಂತಾನಂರವರ ಸಂಗೀತ ಕಚೇರಿ ಇತ್ತು. ಅಂದು ಅವರು ತಾವು ಯಾವಾಗಲೂ ಹಾಡುತ್ತಿದ್ದ ಸಾಂಪ್ರದಾಯಿಕ ಕೃತಿಗಳನ್ನು ಹಾಡುವುದರ ಬದಲು ಭಗವಾನ್ ರಮಣ ಮಹರ್ಷಿಗಳನ್ನು ಕುರಿತು ಬರೆಯಲಾಗಿದ್ದ ಅನೇಕ ಹೊಸ ಕೃತಿಗಳನ್ನು ಸೊಗಸಾಗಿ ಹಾಡಿದರು. ಶ್ರೋತೃಗಳ ಮೆಚ್ಚುಗೆಯನ್ನು ಪಡೆದರು. ಸಂಗೀತ ಕಚೇರಿಯ ನಂತರ ಯುವಕರೊಬ್ಬರು, ಬಹುಶಃ ಅವರೂ ಸಂಗೀತದ ವಿದ್ಯಾರ್ಥಿ ಇರಬೇಕು, ಸಂತಾನಂರವರನ್ನು ಭೇಟಿಯಾಗಿ ಪ್ರಶಂಸೆಗಳನ್ನು ತಿಳಿಸುತ್ತಾ, ಸರ್, ನಿಮ್ಮ ಸಂಗೀತ ವಿಶೇಷ ಅನುಭವವನ್ನು ಕೊಟ್ಟಿತು. 3 ಗಂಟೆಗಳ ಕಾಲ ಕಚೇರಿಯನ್ನು ನಡೆಸಿದ ನಂತರವೂ ತಾವು ಇಷ್ಟು ಪ್ರಫುಲ್ಲರಾಗಿರುವುದು ಆಶ್ಚರ್ಯಕರ. ನಿಮ್ಮ ಸಂಗೀತದ ಬಗ್ಗೆ ಒಂದೆರಡು ಪ್ರಶ್ನೆಗಳನ್ನು ಕೇಳಬೇಕು ಎಂಬ ಆಸೆ. ನೀವು ಕರ್ನಾಟಕ ಸಂಗೀತವನ್ನೇ ಏಕೆ ಹಾಡುತ್ತೀರಿ? ಹೊಸದಾಗಿ ರಚಿತವಾದ ಕೃತಿಗಳನ್ನು ಹೇಗೆ ಹಾಡಲು ಸಾಧ್ಯವಾಯಿತು? ನಿಮಗೆ ಹೊಸ ಕೃತಿಗಳನ್ನು ಹಾಡಿದ ನಂತರ ಹೇಗನಿಸುತ್ತದೆ ಎಂದು ಕೇಳಿದರು. ಸಂತಾನಂರವರು ತಕ್ಷಣ ಉತ್ತರಿಸಲಿಲ್ಲ. ಒಂದೆರಡು ಕ್ಷಣ ಕಣ್ಮುಚ್ಚಿ ಕುಳಿತರು. ಅನಂತರ, ನೀವು ಶಾಕಾಹಾರಿಯೋ ಮಾಂಸಾಹಾರಿಯೋ ಎಂದು ಕೇಳಿದರು. ಯುವಕ ಮುಜುಗರ ಪಟ್ಟುಕೊಳ್ಳುತ್ತಾ, ನಾನು ಮಾಂಸಾಹಾರಿ ಎಂದರು. ಸಂತಾನಂರವರು, ಏಕೆ ಮುಜುಗರ ಪಟ್ಟುಕೊಳ್ಳುತ್ತೀರಿ? ಮಾಂಸಾಹಾರ ತಿನ್ನುವುದು ತಪ್ಪೇನಲ್ಲ. ಆದರೆ ನೀವು ಮಾಂಸಾಹಾರವನ್ನೇಕೆ ತಿನ್ನುತ್ತೀರಿ? ಪದೇ ಪದೇ ಯಾವಾಗಲೂ ತಿನ್ನುವ ತಿನಿಸುಗಳನ್ನು ತಿನ್ನುತ್ತೀರೋ ಅಥವಾ ಹೊಸ ಬಗೆಯ ತಿನಿಸುಗಳನ್ನು ತಿನ್ನುತ್ತೀರೋ? ಅವನ್ನು ತಿಂದ ನಂತರ ನಿಮಗೆ ಹೇಗೆ ಅನ್ನಿಸುತ್ತದೆ ಎಂದು ಹೇಳಬಹುದೇ ಎಂದು ಕೇಳಿದರು. ತಾವು ಸಂಗೀತದ ಬಗ್ಗೆ ಕೇಳಿದ ಪ್ರಶ್ನೆಗೂ ಸಂತಾನಂರವರು ಮಾಂಸಾಹಾರದ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೂ ಎಲ್ಲಿಗೆಲ್ಲಿಯ ಸಂಬಂಧ ಎಂದು ಯುವಕರಿಗೆ ಅನಿಸಿರಬೇಕು. ಆದರೂ ನಯವಾಗಿಯೇ, ನನಗೆ ಮಾಂಸಾಹಾರ ಬಹಳ ಇಷ್ಟ, ಹಾಗಾಗಿ ನಾನು ಅದನ್ನು ಸೇವಿಸುತ್ತೇನೆ. ಹೊಸ ರುಚಿಯ ತಿನಿಸುಗಳು ನಮ್ಮಲ್ಲಿ ಕುತೂಹಲವನ್ನು ಹುಟ್ಟಿಸುತ್ತವೆ, ಸವಾಲಿನಂತೆ ತೋರುತ್ತವೆ. ಹಾಗಾಗಿ ಅವುಗಳನ್ನು ಸೇವಿಸುವುದರಲ್ಲಿ ಒಂದು ರೀತಿಯ ಆನಂದ ಸಿಗುತ್ತದೆ. ಅವುಗಳನ್ನು ಸೇವಿಸಿದ ನಂತರ ಹಿಂದಿಗಿಂತಲೂ ಇಂದು ಕೊಂಚ ಬೆಳೆದಿದ್ದೇನೆ ಎನ್ನಿಸುತ್ತದೆ ಎಂದರು.
ಆಗ ಸಂತಾನಂರವರು ಗಟ್ಟಿಯಾಗಿ ನಕ್ಕು, ನಿಮ್ಮ ಉತ್ತರಗಳು ಚೆನ್ನಾಗಿವೆ. ನಾನು ಕರ್ನಾಟಕ ಸಂಗೀತವನ್ನೇ ಏಕೆ ಹಾಡುತ್ತೇನೆ ಎಂದರೆ ನನಗೆ ಅದು ಬಹಳ ಇಷ್ಟ. ಹೊಸ ರಚನೆಗಳನ್ನು ಹಾಡುವುದು ಕುತೂಹಲಕಾರಿ ಮತ್ತು ಒಂದು ಬಗೆಯ ಸವಾಲು. ಹೊಸ ಕೃತಿಗಳನ್ನು ಹಾಡುವುದರಿಂದ ಒಂದು ರೀತಿಯ ಹೊಸ ಮಜಾ ಸಿಗುತ್ತದೆ ಮತ್ತು ಹೀಗೆ ಹೊಸ ರಚನೆಗಳನ್ನು, ರಾಗಗಳನ್ನು ಹಾಡುವುದರಿಂದ ನಾನು ಬೆಳೆಯುತ್ತಿದ್ದೇನೆ ಎನ್ನಿಸುತ್ತದೆ. ಈ ಭಾವನೆ ಮನಸ್ಸಿನಲ್ಲಿ ತುಂಬಿರುವಾಗ 3 ಗಂಟೆಗಳಲ್ಲ, ದಿನವಿಡೀ ಕಚೇರಿ ಮಾಡಿದರೂ ಬಳಲಿಕೆಯಾಗುವುದಿಲ್ಲ ಎಂದು ಹೇಳುತ್ತಾ ಆ ಯುವಕರ ಕೈಕುಲುಕಿ, ಬದುಕಿನಲ್ಲಿ ಕೇವಲ ಸಂಗೀತ ಮತ್ತು ಆಹಾರಗಳಿಗಷ್ಟೇ ಈ ಮಾತು ಅನ್ವಯವಾಗುವುದಿಲ್ಲ. ನಾವು ಯಾವುದೇ ಕೆಲಸ ಮಾಡಲಿ ಅದನ್ನು ಇಷ್ಟಪಟ್ಟು ಮಾಡಿದರೆ, ಅದನ್ನು ಹೊಸ ಬಗೆಯಲ್ಲಿ ಮಾಡಲು ಯತ್ನಿಸಿದರೆ ಅದು ಹೊಸ ಅನುಭವವನ್ನು ಕೊಡುತ್ತದೆ. ಅಷ್ಟೇ ಅಲ್ಲ, ನಾವು ಬೆಳೆಯುತ್ತಿದ್ದೇವೆ ಎನ್ನುವ ಭಾವನೆಯನ್ನು ಕೊಡುತ್ತದೆ. ಬೆಳವಣಿಗೆಯೇ ಬದುಕಿನ ಆರ್ಥಿಕತೆ ಅಲ್ಲವೇ? ಈ ಭಾವನೆ ನಮ್ಮಲ್ಲಿ ಇದ್ದಾಗ ಬಳಲಿಕೆ ಹೇಗೆ ಅನ್ನಿಸುತ್ತದೆ ಎಂದರು. ಇಂದು ಸಂಗೀತ ಮಹಾವಿದ್ಯಾಲಯವೊಂದರಲ್ಲಿ ವಿಭಾಗೀಯ ಮುಖ್ಯಸ್ಥರಾಗಿರುವ ಆ ಯುವಕರು ಬದುಕಿನ ಬಹುದೊಡ್ಡ ಪಾಠವನ್ನು ನಾನು ಅಂದು ಮಹಾರಾಜಪುರಂ ಅವರಿಂದ ಕಲಿತೆ ಎನ್ನುತ್ತಾರೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.